ಹಲೋ ಎಲ್ಲರಿಗೂ Kalpataru Namma Mane Adugeಗೆ ಸ್ವಾಗತ. ಇವತ್ತೊಂದು ಹಸಿ ಅವರೆಕಾಳು ಸೊಪ್ಪು ಹಾಕಿ ಬಸ್ಸಾರು ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ, ಬನ್ನಿ ನೋಡ್ಕೊಳ್ಳೋಣ. ಹಿಂಗೆ ಅವರೆಕಾಳು ತೊಗೊಂಡಿದ್ದೀನಿ, ತೊಳೆದು ಕುಕ್ಕರ್ಗೆ ಹಾಕಿ ಒಂದು ನಾಲ್ಕೈದು ಖಾರಕ್ಕೆ ಎಷ್ಟು ಬೇಕೋ ಅಷ್ಟೊಂದು ಐದು ಅಥವಾ ಏಳು ಎಷ್ಟು ಬೇಕೋ ಹಾಕ್ಕೋಬೋದು. ಖಾರ ಚೆನ್ನಾಗಿ ಜಾಸ್ತಿ ತಿನ್ನೋರು ಖಾರ ಬಳಸ್ಕೋಬೋದು ಜಾಸ್ತಿ. ಈಗ ಇದನ್ನು ಹಾಕಿ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ಎರಡು ವಿಷಲ್ ಕೂಗಿಸ್ಕೊಂಬಿಡೋಣ. ಈಗ ಕುಗ್ಗಿಸ್ಕೊಂಡು ಈಗ ನೆಕ್ಸ್ಟ್ ನಾವು ಇದಕ್ಕೆ ಸ್ವಲ್ಪ ಸೊಪ್ಪು ಮಿಕ್ಸ್ ತೊಗೊಂಡಿದ್ದೀನಿ. ಸಬ್ಬಸಿಗೆ ಸೊಪ್ಪು, ದಂಟಿನ ಸೊಪ್ಪು, ಕೊಯ್ಯರ್ಬೆ ಸೊಪ್ಪು ಎಲ್ಲ ಮಿಕ್ಸು ಒಂದೆರಡು ಕಟ್ಟು ತೊಗೊಂಡಿದ್ದೀನಿ. ಈಗ ನಾನು ಈಗ ನೆಕ್ಸ್ಟು ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಮೆಣಸನ್ನ ತೋರಿಸ್ತಾ ಇದ್ದೀನಿ. ಇಷ್ಟು ತಗೊ ಒಂದು ಈರುಳ್ಳಿ, ಒಂದು ಎರಡು ನಾಲ್ಕೈದು ಬೆಳ್ಳುಳ್ಳಿ, ಮೆಣಸು. ನೆಕ್ಸ್ಟ್ ಪಲ್ಯಕ್ಕೆ ಹಸಿಮೆಣಸಿನ್ಕಾಯಿ ಒಂದೆರಡು ಈರುಳ್ಳಿ ಹೆಚ್ಚಿದ್ದೀನಿ. ನೆಕ್ಸ್ಟು ತೆಂಗಿನ ತುರಿ ತೊಗೊಂಡಿದ್ದೀನಿ. ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ ಸ್ವಲ್ಪ. ನೆಕ್ಸ್ಟ್ ಒಂದೆರಡು ಟೊಮೊಟೊ ತೊಗೊಂಡಿದ್ದೀನಿ. ಬನ್ನಿ ಇವಾಗ ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಂಬಿಡೋಣ. ಚೆನ್ನಾಗಿ ಹುರಿಬೇಕು ಇದು ಕೆಂಪಗಾಗೋಂಗೆ. ಸ್ವಲ್ಪ ಲಾಸ್ಟ್ ಮೂಮೆಂಟಲ್ಲಿ ಜೀರಿಗೆ ಮೆಣಸು ಹಾಕ್ಕೊಳ್ಳೋಣ. ಈಗ ಇದು ರೆಡಿ ಆಯಿತು. ಎತ್ತಿ ಎತ್ತಿಟ್ಕೊಂಬಿಡೋಣ ಇದನ್ನು ಸೈಡಿಗೆ. ಈಗ ಬನ್ನಿ ಸಾದೆ ಬಾಣಲಿಗೆ ನಾವು ಸ್ವಲ್ಪ ಸಾಸಿವೆ ಹಾಕ್ಬಿಟ್ಟು ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಹಾಕಿ ಈಗ ಪಲ್ಯಕ್ಕೆ ರೆಡಿ ಮಾಡ್ಕೊಳ್ಳೋಣ. ಈಗ ಉದ್ದಿನಬೇಳೆ, ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಒಂದೊಂದು ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಒಂದು ಸ್ಪೂನಷ್ಟು ಕಡಲೆಬೇಳೆ ಹಾಕಿ ಚೆನ್ನಾಗಿ ಕೆಂಪಗೆ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಒಂದು ಎರಡು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿನ ಹೆಚ್ಚಿಟ್ಕೊಂಡಿದ್ವಲ್ಲ ಪಲ್ಯಕ್ಕೆ, ಅದನ್ನು ಹಾಕ್ಕೊಳ್ಳೋಣ. ಇವಾಗ ಒಂಚೂರು ಅರಿಶಿನ ಹಾಕೋಣ. ಇವಾಗ ಅರಿಶಿನ ಹಾಕಿ ಇದನ್ನು ಚೆನ್ನಾಗಿ ಬಾಡಿಸೋಣ. ಇವಾಗ ನೆಕ್ಸ್ಟ್ ಇದು ಈರುಳ್ಳಿ ಎಲ್ಲ ಕೆಂಪಗಾಯಿತು, ಬೆ ಫ್ರೈ ಆಗಿದೆ. ಈಗ ನಾನು ಇದಕ್ಕೆ ಮಿಕ್ಸ್ ಮಾಡ್ಕೊಂಡಿರ್ತೀನಲ್ಲ ಸೊಪ್ಪು ಸ್ವಲ್ಪ ಹಾಕ್ತಿದ್ದೀನಿ, ಉಪ್ಪು ಹಾಕಿದ್ದೀನಿ ರುಚಿಗೆ ತಕ್ಕಷ್ಟು. ಸೊಪ್ಪೆಲ್ಲ ಹಾಕಿ ಇದನ್ನು ಚೆನ್ನಾಗಿ ನೀರೆಲ್ಲ ಸುಂಡೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡ್ಮೇಲೆ ನಾವು ಇದನ್ನು ಒಂದೇ ಒಂದು ಸ್ಪೂನಷ್ಟು ನಾನು ಇದು ಮಸಾಲೆಗೆ ರುಬ್ಬೋದಕ್ಕೆ ಅಂತ ಒಂಚೂರು ತೆಗೆದಿಟ್ಕೊಂಡಿರ್ತೀನಿ. ಯಾಕೆಂದರೆ ಒಳ್ಳೆ ಘಮ ಕೊಡುತ್ತೆ ಇದು, ಸೊಪ್ಪೆಲ್ಲ ಇರುತ್ತಲ್ಲ ಅದು. ಈಗ ಅವರೆಕಾಳು ನೀರೆಲ್ಲ ಬಸ್ತಿಟ್ಕೊಂಡಿರ್ತೀನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ಹಾಕಿ ಚೆನ್ನಾಗಿ ನೀರೆಲ್ಲ ಸುಂಡೋವರೆಗೂ ಫ್ರೈ ಮಾಡ್ತೀನಿ ನಾನಿವಾಗ. ಫ್ರೈ ಮಾಡಿ ಹಿಂಗೆಲ್ಲ ಚೆನ್ನಾಗೆಲ್ಲ ಡ್ರೈ ಆಗಬೇಕು. ಡ್ರೈ ಆಗೋ ತನಕನೂ ಫ್ರೈ ಮಾಡೋಣ. ಫ್ರೈ ಮಾಡಿಬಿಟ್ಟು ಈಗ ನಾವು ನೆಕ್ಸ್ಟ್ ಇದಕ್ಕೆ ಅಲಂಕಾರಕ್ಕೆ ರುಚಿ ಹೆಚ್ಚಿಗೆ ಆಗೋದಕ್ಕೆ ಒಂಚೂರು ತೆಂಗಿನ ತುರಿ, ಒಂದು ಒಂದು ಕಪ್ಪಷ್ಟು ತೆಂಗಿನ ತುರಿ ಹಾಕ್ತಾಯಿದ್ದೀನಿ, ಹಸಿ ತೆಂಗಿನ ತುರಿ. ನೋಡಿ ಎಲ್ಲ ಚೆನ್ನಾಗಿ ರೆಡಿ ಆಯ್ತು. ಇವಾಗ ಎಲ್ಲ ಮಿಕ್ಸ್ ಆಯಿತು. ಅವರೆಕಾಳು, ಸೊಪ್ಪು ಎಲ್ಲ ತೆಂಗಿನ ತುರಿ ಎಲ್ಲ ಮಿಕ್ಸ್ ಆಯಿತು. ಬನ್ನಿ ಸರ್ವ್ ಮಾಡೋಣ ಪಲ್ಯ ಪಲ್ಯನ. ನೋಡಿ ಬಿಸಿ ಬಿಸಿ ಅವರೆಕಾಳು ಸೊಪ್ಪು ಪಲ್ಯ ರೆಡಿ ಆಯಿತು. ಈಗ ನೆಕ್ಸ್ಟ್ ನಾವು ಸಾರಿಗೆ ಏನು ಒಂದು ಮಾಡ್ಕೊಳ್ಳೋಣ, ಅದೇ ಪಟಾಪಟ್ ಅಂತ ಸಾರಿಗೆ ರೆಡಿ ಮಾಡ್ಕೊಂಬಿಡೋಣ. ಇವಾಗ ನೋಡಿ ಸೂಪರಾಗಿದೆ ಬಿಸಿ ಬಿಸಿ ಅವರೆಕಾಳು, ಚಳಿಗೆ ಒಳ್ಳೆ ಚೆನ್ನಾಗಿರ್ತದೆ ಇದು ಮುದ್ದೆ ಬಸ್ಸಾರು ಜೊತೆ. ಬನ್ನಿ ಪಲ್ಯದಾಯಿತು. ಈಗ ನೆಕ್ಸ್ಟ್ ಸಾರಿಗೆ ಮಾಡೋದು ಹೆಂಗೆ ಅಂತ ನೋಡ್ಕೊಳ್ಳೋಣ. ಈಗ ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಬೇಯಿಸ್ಕೊಂಡು ಇಟ್ಕೊಂಡಿರೋ ಸೊಪ್ಪು ಎಲ್ಲ ಇದೆಯಲ್ಲ ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ, ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾನು ಒಂದು ಸ್ವಲ್ಪ ತೆಂಗಿನ ತುರಿ ಟೊಮೊಟೊ ಹಾಕ್ತಾಯಿದ್ದೀನಿ ಒಂದೆರಡು. ನೆಕ್ಸ್ಟ್ ತೆಂಗಿನ ತುರಿ ಹಾಕ್ತಾಯಿದ್ದೀನಿ ಸ್ವಲ್ಪ, ಒಂದೆರಡು ಮೂರು ಸ್ಪೂನಷ್ಟು ತೆಂಗಿನ ತುರಿ ಹಾಕಿ ನೆಕ್ಸ್ಟ್ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ಸ್ವಲ್ಪ. ಕೊತ್ತಂಬರಿ ಸೊಪ್ಪು ಹಾಕಿ ಈಗ ನೆಕ್ಸ್ಟ್ ನಾವು ಸ್ವಲ್ಪ ಅವರೆಕಾಳನ್ನ ಎತ್ತಿಟ್ಕೊಂಡಿರ್ತೀವಿ. ಬೇಯಿಸಿರೋದು ಅವರೆಕಾಳನ್ನ ಒಂದೆರಡು ಒಂದೆರಡು ಟೇಬಲ್ ಸ್ಪೂನಷ್ಟು ಎತ್ತಿಟ್ಕೊಂಡಿರ್ತೀನಿ. ಅವರೆಕಾಳು ಹಸಿಮೆಣ್ಸಿನ್ಕಾಯಿ ಎಲ್ಲ ಬೇಯಿಸಿರೇ ಇರುತ್ತಲ್ಲ, ಅದನ್ನು ತೆಗ್ದು ಇದನ್ನು ಮಸಾಲೆ ಸಾಂಬಾರು ಗಟ್ಟಿ ಆಗಬೇಕಲ್ಲ, ಅದಕ್ಕೇ ಇದನ್ನು ಸೇರಿಸ್ಬೇಕಾಗತ್ತೆ. ಈಗ ಇದನ್ನೆಲ್ಲ ಹಾಕ್ಬಿಟ್ಟು ಈಗ ರುಬ್ಕೊಂಬಿಡೋಣ. ಬನ್ನಿ ಸಾಂಬಾರು ಹೊರ್ಗಡೆ ಒಗ್ಗರಣೆ ಹಾಕ್ಕೊಂಬಿಡೋಣ ಪಟ್ ಪಟ್ ಅಂತ. ಈಗ ಸಾಸಿವೆ ಕರ್ಬೇವಿನ ಸೊಪ್ಪೆಲ್ಲ ಹಾಕ್ಬಿಟ್ಟು ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಈಗ ಮಿಕ್ಸಿ ಜಾರಿಗೆ ರುಬ್ಕೊಂಡಿರ್ತೀವಲ್ಲ ಮಸಾಲೆನ, ಅದನ್ನು ಆ್ಯಡ್ ಮಾಡೋಣ. ಇದಕ್ಕೆ ಆ್ಯಡ್ ಮಾಡಿಬಿಟ್ಟು ನೀರು ನಮಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ಗಟ್ಟಿ ನೋಡಿಕೊಂಡು ನೀರು ಮಿಕ್ಸ್ ಮಾಡ್ಕೊಂಬಿಡೋಣ. ನೀರು ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕಾಗತ್ತೆ. ಈಗ ಮಿಕ್ಸಿ ಜಾರೆಲ್ಲ ತೊ ಜಾರಲ್ಲಿ ಇರುತ್ತಲ್ಲ ತೊಳೆದು ಅದನ್ನು ಸ್ವಲ್ಪ ಹಾಕ್ಬಿಡೋಣ ನೀರು ಇದಕ್ಕೆ. ನೋಡಿ ರೆಡಿ ಆಯಿತು. ಇವಾಗ ಹಾಕಿರೋದೆಲ್ಲ ಆಯಿತು. ಈಗ ಸ್ವಲ್ಪ ಮಿಕ್ಸ್ ಮಾಡೋಣ ಎಲ್ಲ, ಎಷ್ಟು ಬೇಕೋ ಅಷ್ಟು ಕರೆಕ್ಟಾಗಿ ನೀರು ನೋಡಿಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ಗಟ್ಟಿಗೆ. ನೋಡಿ ಒಳ್ಳೆ ಕಲರ್ ಬಂದಿದೆ. ಹಸಿಮೆಣ್ಸಿನ್ಕಾಯಿ ಕೊತ್ತಂಬರಿ ಸೊಪ್ಪು ಹಾಕಿ ಎಲ್ಲ ಮಾಡಿರೋದಲ್ವ, ಚೆನ್ನಾಗಿರತ್ತೆ ಮಾತ್ರ. ರುಚಿಗೆ ತಕ್ಕಷ್ಟು ಈಗ ಉಪ್ಪು ಆ್ಯಡ್ ಮಾಡ್ತೀನಿ. ಇವಾಗ ಉಪ್ಪು ಆ್ಯಡ್ ಮಾಡಿ ಈಗ ಕುದಿಯೋಕ್ಕೆ ಬಿಟ್ಬಿಡೋಣ. ಈಗ ಒಂದೆರಡು ಕುದಿ ಬಂತು. ಈಗ ಬಸ್ಸಾರು ರೆಡಿ ಆಯಿತು. ಈಗ ನಾವೀಗ ಸರ್ವಿಂಗಿಗೆ ರೆಡಿ ಮಾಡ್ಕೊಳ್ಳೋಣ, ಊಟಕ್ಕೆ ಬಡಿಸೋದಕ್ಕೆ ರೆಡಿ ಆಯ್ತು ಇವಾಗ ನಮ್ಮ ಬಸ್ಸಾರು. ಖಂಡಿತ ಮಾಡ್ಕೊಳ್ಳಿ. Kalpataru namma mane adugeಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ. ಬನ್ನಿ ಬಿಸಿ ಬಿಸಿ ಮುದ್ದೆ ಸಾರು ರೆಡಿ ಆಯಿತು ಊಟಕ್ಕೆ. ಈಗ ಮುದ್ದೆ ಜೊತೆಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಖಂಡಿತ ಮಾಡ್ಕೊಳ್ಳಿ. ವಿಡಿಯೋ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ ಇಷ್ಟ ಆಯಿತು ಅಂತಂದರೆ. ಈಗ ಸೊಪ್ಪು ಬಸ್ಸಾರು ಮುದ್ದೆ ಊಟಕ್ಕೆ, ಬಿಸಿ ಬಿಸಿ ಊಟಕ್ಕೆ ರೆಡಿ ಆಯಿತು. ಖಂಡಿತ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ ತುಂಬ. ಓಕೆನಾ? ನೋಡಿ ಎಷ್ಟು ಚೆನ್ನಾಗಾಯ್ತಲ್ಲ ಬಿಸಿ ಬಿಸಿ ಬಸ್ಸಾರು ಅವರೆಕಾಳ್ದು. ಚಳಿಗೆ ಚೆನ್ನಾಗಿರತ್ತೆ ಮಾತ್ರ. ಒಳ್ಳೆ ನೋಡ್ತಾ ಇದ್ದರೆ ಊಟ ಮಾಡಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರತ್ತೆ ಮಾತ್ರ ಇದು ಬಸ್ಸಾರು. ಯಾವ ಮಟನ್ ಸಾರು ಬೇಡ, ಏನು ಬೇಡ. ಬಾಯಿ ಕೆಟ್ಟೋದಾಗ, ಜ್ವರ ಬಂದಾಗ ಇದು ತುಂಬ ಚೆನ್ನಾಗಿರ್ತದೆ ಎಲ್ಲರಿಗೂ. ನೋಡಿ ಮಾಡ್ಕೊಳ್ಳಿ. ಖಂಡಿತ ಇಷ್ಟ ಆದರೆ ಒಂದು ಲೈಕ್ ಕೊಡಿ. Okay, bye.